ನಮ್ಮ ಹಾಲ ಮತದಾಗ ನನ್ನಪ್ಪ ಲಿಂಗ ಭೀರಣ ದೇವರಿಗೆ ಬಂಗಾರದ ಜಡಿಯವ, ಅಂಗಾಲಗ ಪದ್ಮದ, ಅಂಗೈ ಒಳಗ ಪದ್ಮದ.
ಹಾ ಹಾ ಬಂಗಾರ ಜಡಿ, ಹೌದಾ?
ಹೌದಲ್ಲ?
ಹಾ
ಹಂಗೆ ಒಬ್ಬಕ್ಕೆ ಹಾಲ ಮತ್ತ ಹೆಣ್ಮಗಳಿಗೆ ಅಂಗಾಲಗ ಪದ್ಮದ, ಅಂಗೈ ಒಳಗ ಪದ್ಮದ, ಬಂಗಾರ ಜಡಿವ.
ಹಾ ಬಂಗಾರ ಜಡಿಯವ, ಹಾ ಇದು
ಆ ಹೆಣ್ಮಗಳ ಹೆಸರೇನು? ಒಂದೈತಲ್ಲ. ಇನ್ನೊಂದೇನಪ್ಪಾ ಅಂತ ಕೇಳಿದ್ರ ರೇವಣ ಸಿದ್ಧ, ನಾವು ನೀವು ಹಾಸಿರ್ತಕ್ಕಂತ ಕೊಂಬಳಿ, ಕೊಂಬಳಿ ಅಂದಲ್ಲ, ಇದಕ್ಕೆ ಜಾಡಿನೂ ಒತ್ತಾರ.
ಇನ್ನೊಂದ್ ಏನ್ರಿಪ್ಪ? ಹಾ ಹೌದಾ? ಹಾ ಕಂಬಳಿನೂ ಅಂತಾರ್ರಿ.
ಹಾ, ಇದು ನಮ್ಮ ಕನಸಿನ್ಯಾಗ ಬತ್ತಪ್ಪ ಅಂದ್ರ ನಮಗೇನಾಗ್ತಾವ?
ಹಾ ಹೌದಾ?
ಏನು?
ನಮಗ್ ಏನಾತಾವ?
ಹಾ, ಯಾಕ ನಾವು ಹಾಲ್ ಮತ್ ಸಮಾಜದವ್ರು ಇದ್ದೆವು, ಇದಕ್ಕ ಕೊಂಬಳಿನೂ ಒತ್ತಾರ, ಜಾಡಿನೂ ಒತ್ತಾರ.
ಹಾ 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 ಹೌದೌದ್ರಿ.
ಹಾ, ನಾಲ್ಕೈದು ತರ ಹೆಸರವ. ಅದಕ್ಕ ಕೊಂಬಳಿ ಅಂತಕ್ಕಂಥದ್ದು ನಮ್ಮ ಕನಸಿನ್ಯಾಗ ಬತ್ತಪ್ಪ ಅಂದ್ರ ಏನಾಗ್ತಾವ ಅಂತಕ್ಕಂಥ ಎರಡು ಪ್ರಶ್ನೆ ಇರ್ತಾವ.
ಹಾ
ಇರುವಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ನೀರವನ್ನು ಹಾಕಿ ಸಂರಕ್ಷಣೆ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಪರಮಾತ್ಮನ ಪವಿತ್ರ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ದಂಡ ಹೊತ್ತ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು
ಏನಾಗ್ಯದ್ರಿಪ್ಪ? ಯಾರಿಪ್ಪ? ಸಮರ್ಪಿಸಿಕೊಂಡು
ಪರಮಾತ್ಮನ ಸ್ವಭಾಜಾತದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ನೆಲಗೊಂಡೆ ಜಿಲ್ಲೆಯ ಭುವನಗಿರಿ ತಾಲೂಕಿನ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಲ್ಲಿ ಸೂರ್ಯ ಉದಯಕ ಶ್ರಾವಣ ಸೋಮವಾರ ದಿನ ಉದ್ಭವಿಸಿ ಬಂದಿರತಕ್ಕಂಥ ಯಾವ ನನ್ನಪ್ಪ ಅರಿತು ಏಳದ ನೂರ ವರ್ಷ, ಅರಿಲಾದ ಏಳನೂರ ವರ್ಷ ಜಗವನ್ನ ಸಂಚಾರ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಜಗದ್ಗುರು ರೇವಣ ಸಿದ್ಧನ ಪವಿತ್ರ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ದಂಡ ಹೊತ್ತ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು
ಅವ್ರು ಯಾರಿಪ್ಪ? ಹಾ ಯಾರಿಯಪ್ಪ ನನ್ನಪ್ಪ? ಹೊಡೆ ಹೊಡೆಯ. ಹಾ ಸಮರ್ಪಿಸಿಕೊಂಡು
ರೇವಣ ಸಿದ್ಧನ ಪರಮ ಶಿಷ್ಯನನ್ಸಿಕೊಂಡಿರ್ತಕ್ಕಂಥ ಯಾವ ಸೂರಮದೇವಿ ಸುತ್ತ ಭರ್ಮದೇವರ ಪುತ್ರ ಕಳವಿ ನಾರಾಯಣಗೌಡನ ಅಳಿಯ ಕನ್ಯಾ ಕಾಮರತಿ ಹಿರಿಯನ್ ಅನ್ಸಿಕೊಂಡಿರ್ತಕ್ಕಂಥ
ಅವ್ರು ಯಾರಿಯಪ್ಪ? ಯಾರಿಯಪ್ಪ ನನ್ನಪ್ಪ?
ಯಾವ ಜಂಬಿಗೆ ಜಮಖಂಡಿ ನಾಡಿನೊಳಗ ಕ್ವಾನೇಸೂರು ದೈತನ ಹೊಡೆದ ಆ ನಾಡಿನಲ್ಲಿ ಕರ್ಷಿತ ತಳಿ ನಾಮವನ್ನು ಹೊಂದಿರತಕ್ಕಂಥ ಯಾವ ಬಿಜಾಪುರ ಜಿಲ್ಲೆಯ ನೂತನವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಚಡಚಣ ತಾಲೂಕಿನ ಸುಕ್ಷೇತ್ರದ ಶಿರಡೋಣ ಗ್ರಾಮದಲ್ಲಿ ಅತಿ ದೇವನಾಗಿ ವಾಸ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಬೀರಲಿಂಗೇಶ್ವರನ ಅಡಿದ್ರಾವಗಳಲ್ಲಿ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು
ಯಾರಿಯಪ್ಪ ನನ್ನಪ್ಪ? ಯಾವ ಊರಪ್ಪ? ಆಹಾ ಯಾರಿಯಪ್ಪ ನನ್ನಪ್ಪ? ಸಮರ್ಪಿಸಿಕೊಂಡು
ಯಾವ ಬೀರಲಿಂಗೇಶ್ವರನ ಪರಮ ಶಿಷ್ಯನನ್ನಿಸಿಕೊಂಡಿರ್ತಕ್ಕಂಥ ಯಾವ ಮಾನವರಲ್ಲಿ ಮನೆಗೇನಿ ದೇವರಲ್ಲಿ ದೇವಗೇನಿ ಶಿವನಲ್ಲಿ ಶಿವಗೇನಿ ಅನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಕೆಟ್ಟ ಮಂದಿಯನ್ನು ಹೊಡೆದು ಚಕ್ರಗಟ್ಟಿಯನ್ನು ಕಟ್ಟಿಸಿರ್ತಕ್ಕಂಥ ಯಾವ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರದ
ಯಾರಿಯಪ್ಪ? ಯಾರಿಯಪ್ಪ ನನ್ನಪ್ಪ? ಯಾವ ಹಾ
ಹುಲಜಂತಿ ಗ್ರಾಮದಲ್ಲಿ ಇಂಬ ಜಾಗಕ್ಕ ವಾಸ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪವಿತ್ರ ಪಾದ
ಯಾರಿಪ್ಪ? ಹಲ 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 ಹಾ.
ಅನಂತ ಕೋಟಿ ದಂಡ ಹೊತ್ತ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡು
ಮುತ್ಯ ಮಾಳಿಂಗರಾಯನ ಪ್ರೇಮದ ಶಿಷ್ಯನನ್ಸಿಕೊಂಡಿರ್ತಕ್ಕಂಥ
ಯಾರ್ಯಪ್ಪ ನನ್ನಪ್ಪ
ಯಾವ ನನ್ನಪ್ಪ ಜಗ್ಗಿನ ಗುಳ್ಳಪ್ಪನ ಪವಿತ್ರ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ದಂಡ ಹೊತ್ತ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡು ಹಾ.
ಯಾವ ಈ ಮೇಳಕ್ಕೆ ಒಂದು ಗುರುಗಳಾಗಿರ್ತಕ್ಕಂಥ ಯಾವ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಅತನೂರ ಗ್ರಾಮದ ಶ್ರೀ ನಿಂಗರಾಯ ಮುತ್ತನ ಪವಿತ್ರ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ದಂಡ ಹೊತ್ತ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು
ಯಾರಿಯಪ್ಪ? ಹಡ್ಯ ಹಾ. ಸಮರ್ಪಿಸಿಕೊಂಡು
ಯಾವ ಅದೇ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಸುಕ್ಷೇತ್ರದ
ಹಾ ಹಾ ಹೌದ್. ದಂಗ ಬೆಣ್ಣೆ
ಬೆಣ್ಣೆಸೂರ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಬೀರ್ಲಿಂಗೇಶ್ವರ ಪವಿತ್ರ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ದಂಡ ಹೊತ್ತ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು ಯಾವ ಅದೇ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಸುಕ್ಷೇತ್ರದ ಹಾ ಹಿತ್ತಲಸಿರು ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಪವಿತ್ರ ಪಾದಕ್ಕಾದ್ರೂ ಅನಂತ ಕೋಟಿ ದಂಡ ಹೊತ್ತ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು ಅದಕ್ಕೆ ರೇವಣಿಸಿದ್ದ ಮಹಾತ್ಮರು ಇನ್ನೊಂದು ಮಾತು ಹಿಂಗ್ ಹೇಳ್ತಾರಲ್ಲ, ಐದು ಪ್ರಕಾರ ಗುರುಗಳು ಬರ್ತಾರಲ್ಲ, ಯಾವ ಮೋಕ್ಷ ಗುರು, ದೀಕ್ಷಾ ಗುರು, ಗುರುವಿನ ಗುರು, ಪರಮ ಗುರು.
ಸಮರ್ಪಿಸಿಕೊಂಡು ಹಾ. ಹಿತ್ತಲ ಸಿರೂರು ಹಾ. ಸಮರ್ಪಿಸಿಕೊಂಡು ಏನ್ ಹೇಳ್ತಾರಿಪ್ಪ? ಹೆಂಗ ಹೆಂಗ್ರಿಪ್ಪ? ಹಡಿ ಹಡಿಯ.
ನಮ್ಮಲ್ಲಿದ್ದಿರ್ತಕ್ಕಂಥ ಅಜ್ಞಾನ ಕತ್ತಲವನ್ನು ಹೊಡೆದೋಡಿಸಿ ಜ್ಞಾನದ ಜ್ಯೋತಿಯನ್ನ ಬೆಳಗಿರ್ತಕ್ಕಂಥ ಯಾವ ಮೂಡಲಗಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಹಳ್ಳೂರ ಸತ್ಯಪ್ಪ ಗುರುಗಳಿಗಾದ್ರೂ ಕೂಡ ನನ್ನ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳುತ್ತಾ ಯಾವ ಈ ಮೇಳಕ್ಕೆ ಒಂದು ಸಾಹಿತ್ಯನ ನೀಡಿರ್ತಕ್ಕಂಥ ಯಾವ ಅದೇ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಮಂದೇವಾಲ ಗ್ರಾಮದ ಶ್ರೀ ಅಲ್ಲು ಗುರುಗಳಿಗಾದ್ರೂ ಕೂಡ ನನ್ನ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳುತ್ತಾ ಯಾವ ಅತನೂರ ಗ್ರಾಮದ ನಿಂಗರಾಯ ದೇವರ ಡೊಳ್ಳಿನ ಸಂಘದ ವತಿಯಿಂದ ನಮ್ಮ ಜೋಡಿ ಹಾಡಕ್ ಬಂದಿರತಕ್ಕಂಥ ಹಿರಿ ಕಲಾವಂತರಿಗೂ ಒಂದ್ಸಲ ಶರಣು ಶರಣಾರ್ಥಿಯನ್ನ ಹೇಳುತ್ತಾ ಯಾಕಪ್ಪ ಅಂತ ಕೇಳಿದ್ರ ಕೂಡಿರ್ತಕ್ಕಂಥ ದೈವಕ ಏನ್ ಹೇಳೋದಪ್ಪ ಅಂತ ಕೇಳಿದ್ರ ಏನು ಭಾಷೆ ವಾಕ್ಯಗಳಲ್ಲಿ ಆಗ್ಲಿ, ಮಾಡಿರ್ತಕ್ಕಂಥ ಸಾಹಿತ್ಯದಲ್ಲಾಗಲಿ, ಏನು ಹಾಡುವಂತ ವಾಕ್ಯಗಳಾಗಲಾಗ್ಲಿ, ಏನು ಅಲ್ಪ ದೋಷವನ್ನು ಕಂಡು ಬಂದ್ರು ಕೂಡ ಹಂಸ ಪಕ್ಷಿಗೆ ನೀರ ಹಾಲವನ್ನು ಹಾಕಿಟ್ಟಾಗ ಅದು ಹಾಲು ಹೆಂಗ ಸಮೇತ ಹೋತು ನೋಡು, ಹಂಗತ್ತೇಳಿ ದೈವ ಒಪ್ಪಗಾರ ಮಾಡ್ಕೋಬೇಕಂತ ಹೇಳ್ಕೊ ತಿಳ್ಕೊಂಡು ಅದಕ್ಕ ನಮ್ಮ ಹಿರಿ ಕಲಾವಂತರು ಈ ಬೆಣ್ಣಿಸೂರ ಗ್ರಾಮದಲ್ಲಿ ಒಂದು ಮನುಷ್ಯಾಂತಿ ನಿಮಿತ್ತವಾಗಿ ಎರಡು ಮೇಳಗಳು ಕಲ್ತಿದಾಗ್ಯದ.
ಯಾರಿಯಪ್ಪ? ಬೆಳಗಾವಿ ಜಿಲ್ಲೆಯ ಹ ಹ ಹೇಳುತ್ತಾ ಯಾರಿಯಪ್ಪ? ಹಾ ಯಾವರಿಪ್ಪ? ಹಾ. ಹೇಳುತ್ತಾ ಹಾ. ಹಾ. ಹೇಳುತ್ತಾ ಯಾಕ್ರಿಪ್ಪ? ಹಾ. ಏನ್ ಹೇಳ್ತೀರಿ? ಆಹಾ. ಹೌದ್. ಹೌದ್. ಹೌದಾ? ಹಾ. ತಿಳ್ಕೊಂಡು ಹಾ. ಏನು ಮಾಡ್ಬೇಕಾಗಿತ್ರಿಪ್ಪ? ಹಾ. ಹಾ. ಹೌದ್ ಹೌದ್ರಿ.
ಯಾಕಂದ್ರ ಆಗಾಗ್ಲಿ ನಮ್ ಹಿರಿಯ ಅಣ್ಣವ್ರು ಹೇಳಿ ಹೋದ್ರು, ಇರ್ಲಿ ಯಾಕಪ್ಪ ಅಂತ ಕೇಳಿದ್ರ ಬಾರ ಒಂದಾಗ್ಯದ ಟೈಮ, ಹೌದಲ್ಲ?
ಹೌದ್ ಹೌದ್ರಿ. ಹಾ. ಹೌದು, ಟೈಮ್ ಮೀರಿ ಅದ.
ಏನಾರೇ ಒಂದು ದೈವದ ಅಪ್ಪಣೆ ತೊಂದು ಒಂದು ಚರ್ಚೆರೆ ಆಗಲಿ, ಒಂದು ವಿಷಯರೇ ಆಗ್ಲಿ ಕೇಳೋದಿತ್ತು ನಮ್ಮ ಹಿರಿಯ ಅಣ್ಣವರು.
ಹಾ. ಹಾ.
ಯಾಕಪ್ಪ ಅಂತ ಕೇಳಿದ್ರ ನಮಗೆ ಬಿಟ್ಟಾರ.
ಬಿಟ್ಟಾರಿಪ್ಪ.
ಇರ್ಲಿ, ಯಾಕಂತ ಕೇಳಿದ್ರೆ ನೀವು ದೈವ ಕೂತಿರ್ತಕ್ಕಂಥವ್ರು ಏನಾರೇ ಒಂದ್ ಅವ್ರಿಗೆ ಕೇಳರಪ್ಪ ಅಂದ್ರ ಒಂದ್ ಏನ್ ಎರಡು ನುಡಿ ಕೇಳನು, ಇಲ್ಲಪ್ಪ ಏನಾರೇ ಒಂದು ವಿಷಯ ಇಟ್ಟು ಮಾತಾಡ್ರಪ್ಪ ಅಂದ್ರ ಹಿಂಗ ಮಾತಾಡೋಣ ತಿಳ್ಕೊಂಡು ನೀವ್ ಏನ್ ಹೇಳ್ತೀರಿ ಅದಕ್ಕೆ ರೆಡಿ ರೀ.
ಹಾ ಹಾ. ಕೇಳ್ತಿದ್ದೆವು. ಹಾ ಹಾ ಹೌದ್ರಿ. ಹಾ ಮೇಡಮ್ರಿ ಕಕ್ಕ.
ಕೇಳಮ್ರಿ.
ಹಾ
ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಹಾಲು ಮತದಾಗ ನನ್ನಪ್ಪ ಲಿಂಗ ಭೀರಣ ದೇವರಿಗೆ ಬಂಗಾರದ ಜಡಿಯವ, ಅಂಗಾಲಾಗ ಪದ್ಮದ, ಅಂಗೈ ಒಳಗ ಪದ್ಮದ, ಹೌದಲ್ಲ?
ಯಾಕ್ರಿಪ್ಪ? ಹಾ ಹಾ ಬಂಗಾರ ಜಡಿ. ಹೌದಾ? ಹಾ
ಹಂಗೆ ಒಬ್ಬಾಕಿ ಹಾಲು ಮತ್ತ ಹೆಣ್ಮಗಳಿಗೆ ಅಂಗಾಲಾಗ ಪದ್ಮದ, ಅಂಗೈ ಒಳಗ ಪದ್ಮದ, ಬಂಗಾರ ಜಡಿವ.
ಹಾ ಬಂಗಾರ ಜಡಿ ಅವ. ಹಾ ಇದು
ಆ ಹೆಣ್ಮಗಳ ಹೆಸರೇನು? ಒಂದೈತಲ್ಲ. ಇನ್ನೊಂದೇನಪ್ಪ ಅಂತ ಕೇಳಿದ್ರ ರೇವಣ ಸಿದ್ಧ, ನಾವು ನೀವು ಹಾಸಿರ್ತಕ್ಕಂತ ಕೊಂಬಳಿ, ಕೊಂಬಳಿ ಅಂದಲ್ಲ, ಇದಕ್ಕೆ ಜಾಡಿನೂ ಒತ್ತಾರ.
ಇನ್ನೊಂದ್ ಏನ್ರಿಪ್ಪ? ಹಾ ಹೌದಾ? ಹಾ ಕಂಬಳಿನೂ ಅಂತಾರ್ರಿ.
ಹಾ, ಇದು ನಮ್ಮ ಕನಸಿನ್ಯಾಗ ಬತ್ತಪ್ಪ ಅಂದ್ರ ನಮಗೇನಾಗ್ತಾವ ಏನು?
ಹಾ ಹೌದಾ? ನಮಗ್ ಏನಾಗ್ತಾವ?
ಹಾ, ಯಾಕ ನಾವು ಹಾಲ್ ಮತ್ ಸಮಾಜದವ್ರು ಇದ್ದೆವು, ಇದಕ್ಕ ಕೊಂಬಳಿನೂ ಹತ್ತಾರ, ಜಾಡಿನೂ ಹತ್ತಾರ.
ಹಾ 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 ಹೌದೌದ್ರಿ.
ಹಾ, ನಾಲ್ಕೈದು ತರ ಹೆಸರವ. ಅದಕ್ಕ ಕೊಂಬಳಿ ಅಂತಕ್ಕಂಥದ್ದು ನಮ್ಮ ಕನಸಿನ್ಯಾಗ ಬತ್ತಪ್ಪ ಅಂದ್ರ ಏನಾಗ್ತಾವ ಅಂತಕ್ಕಂಥ ಎರಡು ಪ್ರಶ್ನೆ ಇರ್ತಾವ.
ಹಾ ಫುಲ್ ಪಾಯಿಂಟ್.
ಹಾ, ಒಂದ್ ಏನಪ್ಪಾ ಅಂತ ಕೇಳಿದ್ರ ಸಂವಾದ ರೂಪನ್ಯಾಗ ಒಂದ್ ಏನಂದ್ರ ಒಂದು ವಿದ್ಯಾದಾನ, ವಿದ್ಯಾದಾನ, ಒಂದು ಅನ್ನದಾನ.
ಹಾ ಸವ ಹಾ ಹಾ ಏನು ಇನ್ನೊಂದ್ರಿಪ್ಪ? ಹಾ
ಎರಡು ವಿಷಯಗಳನ್ನ ಇಟ್ಟಿರ್ತಾವ ನಮ್ಮ ಹಿರಿ ಕಲಾವಂತರಿಗೆ.
ಹಾ
ಯಾವಾಗ ಹಿಡಿತಾರ ಹಿಡಿಲಿ, ಬಿಟ್ಟ ಪಾಲ್ ನಮಗಿರ್ತದ.
ಮುಂದಿನ ಸಂಧಿಗೆ
ಸತ್ಯ ಸುಂದರವಾದಂತ ನಾಲ್ಕು ನುಡಿ ಕ್ಯಾಲ್ ಹಾಡಿ ನಮ್ಮ ಹಿರಿ ಕಲಾವಂತರಿ ಪಾಳಿ ಹೋಗ್ತದ.
ಸರಿ ಜೋಡಿ. ಹಾ
ಯಾಕಂತ ಕೇಳಿದ್ರ ನಾವೇನ್ ದೊಡ್ಡ ಶಾಣ್ಯರಲ್ಲ, ಇರ್ಲಿ.
ಹೌದು.
ಯಾಕಂತ ಕೇಳಿದ್ರ ಸತ್ಯ ಸುಂದರವಾದಂತ ಚಾಲನ ಹಾಡಿ ನಮ್ ಹಿರಿ ಕಲಾವಂತರಿ ಪಾಳಿ ಹೋಗ್ತದ.
ಹಾ
ದೈವ ಹಿಂಗೆ ಸಂಪ್ ಕೂತರ ಪಾತ್ರ ಇನ್ನ ಬಹಳ ಆಗ್ತದ.
ಹಾ ಹೌದು ಹೌದ್ರಿ.